ನನ್ನ ಮೇಲೂ ಹಾಕಿದ್ದಾರೆ, ಎ ಒನ್ ನಾನೇ ಹಾಕಿದ್ದಾರೆ. ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆರು ಸೆಕ್ಷನ್ ಹಾಕಿ ನಮ್ಮ ಮೇಲೆ ಹಾಕಿದ್ದಾರೆ. ಅದಕ್ಕೆ ನಾವು ಹೆದರಕ್ಕಿಲ್ಲ. ಕೇನು ರೈತರ ಮೇಲೆ ಹಾಕಿರೋದು ಖಂಡನೀಯ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಎಸ್ ಪಿ ಒತ್ತಾಯ ಮಾಡ್ತೀನಿ, ರೈತರ ಮೇಲೆ ಹಾಕಿರೋ ಎಲ್ಲ ಕೇಸನ್ನು ವಾಪಸ್ ತಗೋಬೇಕು. ಯಾರು ಸಹ ಅರೆಸ್ಟ್ ಮಾಡುವಂಥ ಪರಿಸ್ಥಿತಿಗೆ ಹೋದರೆ ನಾವೆಲ್ಲರೂ ಬಂದು ಸಾವಿರಾರು ಜನ ಬಂದು ನಿಮ್ಮ ಎಸ್ ಪಿ ಆಫೀಸ್ ಮುಂದೆ ಧರಣಿ ಕುಂತು ನಿಮ್ಮ ದುರಾಡಳಿತ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ. ಸರ್ಕಾರ ಪೊಲೀಸನ್ನು ಬಳಸಿ ನಮ್ಮ ಶಕ್ತಿಯನ್ನು ಹತ್ಲಿಕ್ಕೆ ಹೋಗ್ತಾ ಇರೋದು ಇದು ಖಂಡನೀಯ. ನಾವು ಯಾವುದೇ ಸಂದರ್ಭದಲ್ಲೂ ಸಹ ಹೋರಾಟ ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಈಗಲೂ ನಾನು ಹೇಳ್ತೇನೆ, ಸರ್ಕಾರ ಕೂಡಲೇ ಸ್ಕೀಮನ್ನು ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ಒಳ್ಳೇದಲ್ಲ. ಮತ್ತೆ ಸುದ್ದ ಹಾಗಾಗಿ ಇದನ್ನ ಕೂಡಲೇ ನಿಲ್ಲಿಸಬೇಕು ಸರ್ಕಾರ. ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಲ್ಲಿ ಏನಾದ್ರು ನಂಬಿಕೆ ಇದ್ರೆ, ಪ್ರಜಾಪ್ರಭುತ್ವ ಚಿಂತನೆ ಇದ್ರೆ ಜನತೆಗೆ ಮನ್ನಣೆ ಕೊಡಬೇಕೇ ಹೊರತು ಇವ್ರ ಆಡಳಿತಕ್ಕೆಲ್ಲ, ಇವ್ರ ದುರಾಡಳಿತಕ್ಕೆಲ್ಲ, ಇವ್ರ ದಬ್ಬಾಳಿಕೆಗೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಕೂಡಲೇ ಎಲ್ಲ ಕೇಸನ್ನು ವಿತ್ಡ್ರಾ ಮಾಡಬೇಕು ಅಲ್ವಾ? ಇದು ನನ್ನ ಒತ್ತಾಯ. ಇದು ಒಂದು ವಾರದಲ್ಲಿ ನೋಡ್ತೇವೆ. ಅವರು ವಾಪಸ್ ತಗೊಳ್ಳ ಅಂದ್ರೆ ಹೋಗಿ ಎಸ್ ಪಿ ಆಫೀಸ್ ಮುಂದೆ ಧರಣಿ ಕೂರ್ತೀವಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಲಘುವಾಗಿ ನನಗೂ ಗೊತ್ತಿದೆ ಮಾಡ್ತೀವಿ, ನಮ್ದೇನು ವಿರೋಧ ಇಲ್ಲ, ಮಾಡ್ಕೊಳ್ಳಿ, ನಾವೇನು ಬೇಡ ಅನ್ನಲ್ಲ. ಕಾಂಗ್ರೆಸ್ ನಾಯಕರಿಗೆ ನಾನು ಹೇಳೋದಿಷ್ಟೇ, ಅಧಿಕಾರ ಬರ್ತದೆ ಹೋಯ್ತದೆ, ಆದರೆ ನಮ್ಮ ಜಿಲ್ಲೆಗೆ ಅನ್ಯಾಯ ಆದಾಗ ತಾವೆಲ್ಲರೂ ಹೋರಾಟದಲ್ಲಿ ಭಾಗವಹಿಸಿ. ಮುಂದಿನ ದಿವಸದಲ್ಲಿ ಯಾರೂ ಶಾಶ್ವತ ನೂರೈವತ್ತು ವರ್ಷ ಇರಲ್ಲ, ಅದರಿಂದ ಈ ಹೋರಾಟಕ್ಕೆ ತಾವೆಲ್ಲ ಭಾಗವಹಿಸಬೇಕು ಅಂತ ನಾನು ಅವರಿಗೆ ಈ ಸಂದರ್ಭದಲ್ಲಿ ಕರೆ ಕೊಡ್ತೀನಿ.